ಸ್ನೇಹಿತರೆ ನಮಸ್ಕಾರ. ಸರಳ ಹಾಗೂ ಕಡಿಮೆ ವೆಚ್ಚದ ಮನೆಗಳ ಸರಣಿಯಲ್ಲಿ ನಾನಿವತ್ತು ನಿಮಗೆ ತೋರಿಸ್ತಾ ಇರೋದು pre stressed slabs ಬಳಸಿ ನಿರ್ಮಿಸಿದ ಈ ಮನೆಯನ್ನು. ಮನೆಯ ನೋಟ ಹಾಗೂ ಸವಲತ್ತುಗಳಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳದೆ ಕೇವಲ 2 ತಿಂಗಳಿನಲ್ಲಿ ಅತ್ಯಂತ ಕಡಿಮೆ ವೆಚ್ಚದಲ್ಲಿ ನಿರ್ಮಿಸಬಹುದಾದ ಕಟ್ಟಡ ತಂತ್ರಜ್ಞಾನವಿದು. Mysuru ಇನ ರೂಪನಗರದಲ್ಲಿ ಶ್ರೀ ಶೇಷಾಚಲಂ ಅವರು 6 ವರ್ಷಗಳಿಂದ ವಾಸಿಸುತ್ತಿರುವ ಅಂತಹ ಒಂದು ಮನೆಯ ರೂವಾರಿ ಸುಸ್ಥಿರ ಹಾಗೂ ಲೋ ಬಜೆಟ್ ಮನೆಗಳ ನಿರ್ಮಾಣದಲ್ಲಿ ಹೆಸರು ಮಾಡಿರುವ ಶ್ರೀ ರಮೇಶ್ ಕಿಕ್ಕೇರಿ. ಬನ್ನಿ, ಈ ಮನೆಯ ಕ್ಷಿಪ್ರ ನೋಟದ ಬಳಿಕ ಇವರಿಬ್ಬರನ್ನು ಮಾತನಾಡಿಸೋಣ. ಆರ್ಕಿಟೆಕ್ಟ್ ಶ್ರೀ ರಮೇಶ್ ಕಿಕ್ಕೇರಿ ಹಾಗೂ ಶೇಷಾಚಲಂ ಈ ಮನೆಯ ಓನರ್ ಅವರಿಗೆ ಸ್ವಾಗತ. ವೀಕ್ಷಕರೇ, ಬಹಳ simple yet elegant cost effective ಮನೆಯೊಂದರ tour ಮಾಡಲು ನಾವು ಬಂದಿದ್ದೀವಿ. ನಿಮ್ಮ ಪರವಾಗಿ ಇಬ್ಬರನ್ನು ಸ್ವಾಗತಿಸ್ತೇನೆ ಮತ್ತು ಈ ಮನೆಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಅವರು ಕೊಡಲಿಕ್ಕಿದ್ದಾರೆ. ಸರ್, ಈ ಮನೆಯ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ.
ಇದು pre stressed slabs ಇಂದ ಕಟ್ಟಿರುವಂತಹ ಮನೆ. ಸಾಮಾನ್ಯವಾಗಿ ಪ್ರೀ ಸ್ಟ್ರೆಸ್ಡ್ ಅಂದ ತಕ್ಷಣ ಪ್ರೀಕಾಸ್ಟ್ ಅಂತಾರೆ. ಪ್ರೀಕಾಸ್ಟ್ ಪ್ರೀ ಸ್ಟ್ರೆಸ್ ಎರಡಕ್ಕೂ ಒಂದು ಸ್ವಲ್ಪ ವ್ಯತ್ಯಾಸ ಇದೆ. ಪ್ರೀ ಸ್ಟ್ರೆಸ್ಡ್ ಮಾಡಿದಾಗ ಏನಾಗುತ್ತೆ, it can take certain amount of ಇದು ಬೆಂಡಿಂಗ್, ಅಂದ್ರೆ ಫ್ಲೆಕ್ಸಿಬಿಲಿಟಿನೂ ಇರುತ್ತೆ. ಈಗ ರೈಲ್ವೆ ಬ್ರಿಡ್ಜಸ್ ಇರ್ಬೋದು, ಅದೆಲ್ಲ ಅದರಲ್ಲೇ ಮಾಡ್ತಾ ಇದ್ದಾರೆ. ಹಾಗಾಗಿ we started. ಇದು ಕಾಂಪೌಂಡ್ ವಾಲ್ಗೆ ಸರ್ವೇ ಸಾಮಾನ್ಯವಾಗಿ ಯೂಸ್ ಮಾಡ್ತಾ ಇದ್ವಿ. ಹಾಗಾಗಿ ನಾನು ಮುಂಚಿತವಾಗಿ, ಅಂದ್ರೆ ನಾನು ಬೇರೆ ದೇಶದಲ್ಲಿದ್ದಾಗ ಪ್ರೀ ಸ್ಟ್ರೆಸ್ ಮತ್ತೆ ಪ್ರೀಕಾಸ್ಟ್ ಮಾಡಿದ್ರಿಂದ ಈಗಾಗಲೇ Mysuru ಇನಲ್ಲಿ ಈ ತರ ಮನೆಗಳು ಕಟ್ಟಿಸ್ತಾ ಇದ್ದೆ. ಶೇಷಾಚಲಂ ನಾನು ಕೂತ್ಕೊಂಡು ಮಾತಾಡಿ ಎಂಡ್ ಯೂಸರ್ ಬೆನಿಫಿಟ್ ಅನ್ನೋದು ನಾವು ಬಹಳ ಮುಖ್ಯವಾಗಿ ನೋಡ್ತೀವಿ. ಅವ್ರ ಹತ್ರ ಕೂತ್ಕೊಂಡು ಮಾತಾಡಿದಾಗ ಈ ತರದ್ ಮಾಡ್ತೀವಿ ಅಂದಾಗ ಅವ್ರು ಒಪ್ಕೊಂಡ್ರು. 6 ವರ್ಷಗಳ ಹಿಂದೆ ಕಟ್ಟಿದಂತಹ ಮನೆ ಇದು.
ಇಡೀ ಮನೆ ನಾವು ಕಟ್ಟಿರೋದು 2 ಇಂಚು ಥಿಕ್ನೆಸ್ ಅಷ್ಟೇ. 2 ಇಂಚು ಥಿಕ್ನೆಸ್ ಅಲ್ಲಿ ತಾರ್ಸಿ ಬರುತ್ತಾ ಅನ್ನೋದು ಒಂದು ಎಲ್ಲರಿಗೂ ಯೋಚನೆ ಇತ್ತು. ಹೌದು, ಖಂಡಿತವಾಗ್ಲೂ ತಾರ್ಸಿ ಸಹ ಬರುತ್ತೆ. ಆದ್ರೆ ತಾರ್ಸಿನಲ್ಲಿ ಸಹ ನಾವು ಲೋಡ್ ಕಡಿಮೆ ಮಾಡಬಹುದು. ಜಾಕ್ ಆರ್ಚ್ ರೂಫ್ ಅಂತ ಏನ್ ಕರಿತೀವಿ ಅಥವಾ ಫಿಲ್ಲರ್ ಸ್ಲ್ಯಾಬ್ ಅಂತ ಏನ್ ಕರಿತೀವಿ, ಅದರಲ್ಲಿ ಲೋಡ್ ಕಡಿಮೆ ಆಗುತ್ತೆ. ಇದು ಜಾಕ್ ಆರ್ಚ್ ರೂಫ್ ಕಟ್ಟಿರೋದು. ಜಾಕ್ ಆರ್ಚ್ ಅಲ್ಲಿ ಕೆಳಭಾಗದಲ್ಲಿ ಟೈಲ್ಸ್ ಇರುತ್ತೆ, ಮೇಲ್ಗಡೆ ಬರೀ 1ರಿಂದ 1.5 ಇಂಚಿನಷ್ಟು ನಿಮ್ಗೆ ತಾರ್ಸಿ ಇರುತ್ತೆ. ನಾರ್ಮಲ್ RCC ಏನಿರುತ್ತೆ ಅದೇ ಇರುತ್ತೆ, M20 ಗ್ರೇಡೇ ಇರುತ್ತೆ. ಹಾಗಾಗಿ ಅದರ ಸ್ಟೆಬಿಲಿಟಿ ಬಗ್ಗೆ ಏನು ಆತಂಕ ಇಲ್ಲ. ಇಡೀ ಮನೆ ಇದು 2 ಬೆಡ್ರೂಮ್ ಹೌಸು, 60-40 ಸೈಟಲ್ಲಿ ಕಟ್ಟಿರ್ತಕ್ಕಂತಹದ್ದು.
ಸರಿ, ಒಂದು ಮ್ಯಾಸನರಿ ವರ್ಕ್ ಬಗ್ಗೆ ಸ್ವಲ್ಪ ಹೇಳಿ, ಇದರಲ್ಲಿ ಯಾವ ತರ ಮಾಡ್ತೀರಿ? ಫೌಂಡೇಶನ್ ಬೇಕಾ ಈ ತರದ ಟೆಕ್ನಾಲಜಿ ಬಳಸಿದಾಗ? ಸ್ವಲ್ಪ ಇದ್ರ ಬಗ್ಗೆ ಮಾಹಿತಿ ಕೊಡಿ.
ಇಲ್ಲ, ಫೌಂಡೇಶನ್ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಲೋಡು ಎಲ್ಲಿ ಬೀಳುತ್ತೆ ಅಲ್ಲಿಗೂ ಅದಕ್ಕೋಸ್ಕರ ನಮಗೆ ಫೌಂಡೇಶನ್ ಬೇಕು. ವಾಲ್ನ ಲೋಡು ಎಲ್ಲೂ ಟ್ರಾನ್ಸ್ಫರ್ ಆಗಲ್ಲ. ಎರಡು ವಾಲ್ಗಳ ಮಧ್ಯಕ್ಕೆ ನಾವು ಒಂದು ಸಿ ಚಾನಲ್ ಅನ್ನ ಫ್ರೇಮ್ ಮಾಡಿ ಹಾಕ್ತೀವಿ. ಆ ಸಿ ಚಾನಲ್, ಎರಡು ಸಿ ಚಾನಲ್ಗಳ ಮಧ್ಯೆ ಸಹ ಒಂದು ಸಿ ಚಾನಲ್ ಅಂದ್ರೆ ರೆಡಿಮೇಡ್ ಸಿ ಚಾನಲ್ ಸಿಗತ್ತೆ. ಈ ಸ್ಲ್ಯಾಬ್ನ ಇಡುವಂತ ಜಾಗದ ಸಿ ಚಾನಲ್ ಏನಿದೆ ಅದು 50 mm ಅಥವಾ 2 ಇಂಚಸ್ ಸಿ ಚಾನಲ್ ಇದೆ. ಅದನ್ನ ನಾವು ಮ್ಯಾನುಫ್ಯಾಕ್ಚರ್ಡ್ ಸಿ ಚಾನಲ್ ಅಂತ ಮಾಡ್ಕೋತೀವಿ. ನೋಡಿ, ಇಲ್ಲಿ ಎರಡು ಸಿ ಚಾನಲ್ನ ನಾವು ಹಿಂಗೆ ಒಂದಕ್ಕೊಂದು ವೆಲ್ಡ್ ಮಾಡಿರೋದ್ರಿಂದ I section ತರ ವರ್ಕ್ ಆಗುತ್ತದು. ಆಮೇಲೆ ಸಿ ಚಾನಲ್ನ ಥಿಕ್ನೆಸ್ ಸಹ ಸಾಕಷ್ಟು ಚೆನ್ನಾಗಿರುವಂಥದ್ದು, ಅಂದ್ರೆ 14 ಗೇಜು 12 ಗೇಜ್ ಆ ಥರ ತಗೊಳ್ಳೋದ್ರಿಂದ ಚೆನ್ನಾಗಿ ಇದು ಸ್ಟ್ರೆಂತ್ ತಗೊಳುತ್ತೆ. ಕೆಳಗಡೆಗೆ ಫೌಂಡೇಶನ್ಗೆ ಕಂಪ್ಲೀಟ್ ಆಗಿ ನಮಗೆ ಕಲ್ಲಿನ ಫೌಂಡೇಶನ್ ಬೇಕಿಲ್ಲ. ಸೊ ಇದಕ್ಕೆ ನಾವು ಮತ್ತೆ 4 ಇಂಚು ಅಥವಾ 5 ಇಂಚಿನ ಸಿ ಚಾನಲ್ ತಗೊಂಡು ಇಲ್ಲಿ ಈ ಭಾಗದಲ್ಲಿ 3ರಿಂದ 4 ಅಡಿ ತನಕ ಇದೆ, ಆ ಕಡೆ 1.5 ಅಡಿ ಇದೆ ಅಷ್ಟೇನೆ. ಯಾಕಂದ್ರೆ ಈ ಗ್ರೇಡಿಯಂಟು ಸ್ಲೋಪ್ ಇರೋದ್ರಿಂದ ಹೇಗ್ ಬೇಕೋ ಹಾಗೆ ಮ್ಯಾಚ್ ಮಾಡ್ಕೊಳ್ಳೋದಕ್ಕೋಸ್ಕರ ಕೆಳಗಡೆಗೆ ಸ್ಟಂಪ್ಸ್ ಅಂತ ಕರಿತೀವಿ. 1 ಅಡಿ ಬೈ 1 ಅಡಿ ಕಾಂಕ್ರೀಟ್ ಇದು. 1 ಅಡಿ ಬೈ 1 ಅಡಿ ಕಾಂಕ್ರೀಟ್ ಸ್ಟಂಪ್ಸ್ ಎಲ್ಲ ಕಡೆ ನೀವು ನೋಡಬಹುದು. ಸೊ ಅಲ್ಲಿಂದ 1 2 3 4 5, 5 ಸ್ಟಂಪ್ಸ್ ಇದೆ ಅಂದ್ರೆ ಇದು ಕರೆಕ್ಟಾಗಿ 7 ಅಡಿದು ಒಂದೊಂದು ಸ್ಲ್ಯಾಬು, 4 ಸ್ಲ್ಯಾಬ್ ಬರುತ್ತೆ. 7 4 28 ಅಡಿ ಪ್ಲಸ್ ಇದು ಸೇರಿದ್ರೆ 28 ಅಡಿಗೆ ಒಂದ್ 2-3 ಇಂಚ್ ಸೇರ್ಕೋಬಹುದು ಅಷ್ಟೇನೆ. ಸೊ ಲೋಡ್ ಎಲ್ಲ ಇದ್ರ ಮೇಲೆ ಟ್ರಾನ್ಸ್ಫರ್ ಆಗ್ತಾ ಇರೋದ್ರಿಂದ ಕೆಳಗಡೆಗೆ ವಾಯ್ಡ್ ಫಿಲ್ಲಿಂಗ್ ಅಂತ ಕರಿತೀವಿ ಅಷ್ಟೇನೆ. ಆ ವಾಯ್ಡ್ ಫಿಲ್ಲಿಂಗ್ ನಮಗೆ ಈಸಿಲಿ ಅವೈಲೇಬಲ್ ಮತ್ತೆ ಚೀಪ್ ಮೆಟೀರಿಯಲ್ ಏನಿದೆ ಅದರಲ್ಲಿ ಫಿಲ್ಅಪ್ ಮಾಡ್ಕೋಬಹುದು. ಬ್ಲಾಕ್ಸ್ ಫಾರ್ ಎಕ್ಸಾಂಪಲ್ ಇಲ್ಲಿ ಬ್ಲಾಕ್ಸ್ ಯೂಸ್ ಮಾಡಿದೀವಿ, ಸೊ ಬ್ಲಾಕ್ಸ್ ಅಲ್ಲಿ ಮಾಡ್ಕೋಬಹುದು. That is just a void filling ಅಷ್ಟೇನೆ. ಮತ್ತೆ ಕಾರ್ನರ್ ಅಲ್ಲೂ ಸಹ ಹೀಗೆ ಎರಡು ಸೇರಿಸಿದಾಗ I section ಬರುತ್ತೆ, ಅಲ್ಲಿ ಎಫ್ ಸೆಕ್ಷನ್ ಅಂತ ಕರಿತೀವಿ. ಸೊ ಇದು ಎಫ್ ಸೆಕ್ಷನ್, ಇದನ್ನ ಟರ್ನ್ ಮಾಡಿದೀವಿ ಅಷ್ಟೇನೆ. ಇದು ಈ ಕಡೆ ತಗೊಂಡು ಈ ಕಡೆ ಟರ್ನ್ ಮಾಡಿದ್ವಿ, ಇಲ್ಲಿ ವೆಲ್ಡ್ ಆಗಿದೆ. ಸೊ ಹಾಗಾಗಿ ನಮ್ಗೆ ಅಲ್ಲೆಲ್ಲೂ ನಿಮ್ಗೆ ಕ್ರ್ಯಾಕ್ಸು ಅಥವಾ ಗ್ರೂ ಎದ್ದು ಕಾಣೋದು ಆ ಥರದ್ದೇನೂ ಕಾಣಲ್ಲ. ಹಾಗೇನೆ ಇಲ್ಲಿ ಉಪಯೋಗಿಸಿರೋ ಮೆಟೀರಿಯಲ್ ಅಲ್ಲಿ ಈ ಹೊರಗಡೆಯಿಂದ ನಾವು ಪ್ಲಾಸ್ಟರಿಂಗ್ ಅಂತ ಮಾಡಿಲ್ಲ ಇದಕ್ಕೆ. ಇದು ಒರಿಜಿನಲ್, ಈ ಗ್ರೂ ಎಲ್ಲ ನೋಡ್ಬೋದು, ಇದೆಲ್ಲ ಹಾಗೆ ಒರಿಜಿನಲ್ ಆಗಿ ಬರುತ್ತೆ. ಇದ್ರ ಮೇಲ್ಗಡೆಗೆ ಇದನ್ನ ಸ್ಪ್ರೇ ಅಂತ ಕರಿತೀವಿ, ಟೆಕ್ಸ್ಚರ್ ಸ್ಪ್ರೇ. ಇದು ಸೆರಾಮಿಕ್ ಮೆಟೀರಿಯಲ್ ಇದು. ಸೊ ಮಾಡಿದ್ಮೇಲೆ ಇದಕ್ಕೆ ಯಾವ ಕಲರ್ ಬೇಕಾದ್ರೂ ಹೊಡ್ಕೋಬಹುದು. ಬಬಲ್ಸ್ ಅಂತಾನೂ ಕರೀತಾರೆ ನಾರ್ಮಲ್ ಕಲೋಕಿಯಲ್ ಲ್ಯಾಂಗ್ವೇಜ್ ಅಲ್ಲಿ. ಇದು ಟೆಕ್ಸ್ಚರ್ ಸ್ಪ್ರೇ ಇದು.
ಬಿಳಿ ಬಣ್ಣ ಹೊಡೆದಿರೋದ್ರಿಂದ ರಿಫ್ಲೆಕ್ಷನ್ ಜಾಸ್ತಿ ಇರುತ್ತೆ, ಸ್ವಲ್ಪ ಅಗೇನ್ ಹೀಟ್ ಅಬ್ಸಾರ್ಪ್ಷನ್ ಕಮ್ಮಿ ಆಗತ್ತೆ. ಆ ಥರದ್ದು ಸಣ್ಣ ಸಣ್ಣ ಏನಂತಾರೆ ಆಯಾಮಗಳಲ್ಲಿ ಇದನ್ನ ನಾವು ನೋಡ್ಕೊಂಡಿದೀವಿ. 2 ಇಂಚಿನ ಗೋಡೆನಲ್ಲಿ ಕಿಟಕಿ ಕೂಡಿಸ್ಬೇಕು ಅಂದ್ರೆ ಸ್ವಲ್ಪ ಯೋಚನೆ ಮಾಡ್ಬೇಕಾಗತ್ತೆ. ಸೇಮ್ ಸಿ ಚಾನಲ್ನ 2 ಇಂಚಿನ ಗೋಡೆ ಒಳಗಡೆಗೆ ಏನ್ 2 ಇಂಚಿನ ಸ್ಲ್ಯಾಬ್ ಇದೆ ಅದಕ್ಕೆ ಹೊರಗಡೆಯಿಂದ ಹಿಂಗೆ ಲಾಕ್ ಮಾಡಿರೋದ್ರಿಂದ ಇಡೀ ಇದು ವಿಂಡೋ ನೋಡಿ ಎಷ್ಟು ಅಲ್ಲಾಡ್ಸಿದ್ರು ಏನು ಅಲ್ಲಾಡಲ್ಲ, ಲಾಕ್ ಹಾಕಿ ಕೂತಿರುತ್ತೆ. ಇದಕ್ಕೆ ಕೂಟಿ ಬೇಕು, ಅದ್ ಬೇಕು, ಇದ್ ಬೇಕು ಅಂತ ಏನಿಲ್ಲ. ನಾವು ಹೊರಗಡೆಯಿಂದ ಮೆಶ್ ಹಾಕಿದೀವಿ, ಸೊ that ಸೊಳ್ಳೆ ಇರಬಹುದು ಅಥವಾ ಹುಳ ಹುಪ್ಪಟೆ ಬರ್ದೇ ಇರೋ ಹಾಗೆ. ಒಳಗಡೆ 2 ಸ್ಲೈಡಿಂಗ್ ಡೋರ್ ಕೊಟ್ಟಿದ್ದೀವಿ.
ಈ ರೂಫನ್ನು ನೀವು ಹೇಗೆ ಮಾಡಿದ್ದೀರಿ ಸ್ವಲ್ಪ ಮಾಹಿತಿ ಕೊಡಿ.
ಇದು ಜಾಕ್ ಆರ್ಚ್ ರೂಫ್ ಅಂತ ಕರೀತಾರೆ ಇದನ್ನ. ಅಗೇನ್ IS standard ಇದೆ ಇದಕ್ಕೆ, ಅದ್ರ ಪ್ರಕಾರನೇ ಮಾಡಿರುವಂಥದ್ದು. ಹ್ಯಾಲೋ ಟೈಲ್ಸ್ ಬರುತ್ತೆ, clay tiles, burnt hollow clay tiles. ಅದನ್ನೊಂದು ಫೋಮ್ ವರ್ಕ್ ಮೇಲೆ ಇಟ್ಕೊಂಡು ಮಾಡಿ 2 ಟೈಲ್ಸ್ಗಳ ಮಧ್ಯೆ ಸಹ ಒಂದು 4 mm GI wire ಬರುತ್ತೆ. GI wire ಹಾಕಿ ಒಂದೊಂದು ಸ್ಲ್ಯಾಬನ್ನು ಕೈನಲ್ಲಿ ಎತ್ತಿಟ್ಟು ಅದನ್ನು ಬೈಂಡ್ ಮಾಡಿ ಮೇಲ್ಗಡೆಯಿಂದ ಕಾಂಕ್ರೀಟ್ ಹಾಕಿರೋದು. ಕೂತ್ಕೊಳ್ಳೋದಕ್ಕೆ ಬೀಮ್ ಅಂತ ಏನಿದೆ, ಇದು ರಿವರ್ಸ್ ಟಿ ಬೀಮು. ಅದು 4 ಇಂಚು ಒಂದು ಕ್ವಾರ್ಟರ್ ಇಂಚ್ ಥಿಕ್ನೆಸ್ ಇರೋ ಫ್ಲಾಟು. ಅದ್ರ ಮೇಲ್ಗಡೆಗೆ ರಾಡ್ ಹಾಕಿದೀವಿ. ರಾಡ್ ಹಾಕ್ಬಿಟ್ಟು ಮತ್ತೆ ಇನ್ನೊಂದು ರಾಡ್ ಕೊಟ್ಟಿದ್ದೀವಿ. ರಿವರ್ಸ್ ಟಿ ತರ ವರ್ಕ್ ಮಾಡುತ್ತದು. ಸೊ ಅದ್ರೊಳಗಡೆ ಕೂತಿರೋದ್ರಿಂದ ಲೋಡ್ ಫ್ಯಾಕ್ಟ್ರು, ಲೋಡ್ ಎಲ್ಲ ಟ್ಯಾಂಜೆನ್ಷಿಯಲ್ ಲೋಡ್ ಆ ಕಡೆ ಈ ಕಡೆ ಹೋಗುತ್ತೆ, ಮಧ್ಯಕ್ಕೆ ಲೋಡ್ ಬರಲ್ಲ. Normally any arch can take good load. Standard ಏನಿದೆ ಅದ್ರ ಪ್ರಕಾರ ಮಾಡಿದ್ವಿ. ಟೈಲ್ಸ್ ಮೇಲ್ಗಡೆಗೆ ಸುಮಾರು 1.5 ಇಂಚಿನಷ್ಟು ನಾವು ಕಾಂಕ್ರೀಟ್ RCC reinforcement concrete ಹಾಕಿದ್ವಿ. ಇದಕ್ಕೆ ಬೇಕಾಗಿರುವಂಥ ಸ್ಟೀಲು ಅದೆಲ್ಲ ಕಡಿಮೆ ಆಗುತ್ತೆ. ಹಾಗೇನೆ ಈ ತರಹದ ತಾರಸಿ ಹಾಕುವಾಗ ನಿಮಗೆ ಕೆಳಗಡೆಯಿಂದ ಯಾವುದೇ ರೀತಿಯ ಸ್ಕ್ಯಾಫೋಲ್ಡಿಂಗ್ ಬೇಕಾಗಿಲ್ಲ. ಈ ಟೈಲ್ಸ್ ಹಾಕ್ಬಿಟ್ಟು ನೀವು ತಾರಸಿ ಹಾಕೊಂಡ್ಬಿಡ್ಬೋದು. ಬೇಕಿದ್ರೆ ನಮ್ಗೆ ಹೆದರಿಕೆ ಆಗುತ್ತೆ ಅಂದ್ರೆ ಒಂದೊಂದು ಮರ, ಒಂದು ಸುಮ್ಮನೆ ಒಂದು ಪ್ಲೇವುಡ್ ಸಪೋರ್ಟ್ ಕೊಡ್ಬೋದೇ ಹೊರತು ನಿಮಗೆ ಫುಲ್ ಸ್ಕ್ಯಾಫೋಲ್ಡಿಂಗ್ ಹಾಕಿ ಅದಕ್ಕೆ ಎಲ್ಲವನ್ನೂ ಸಹ ನಾರ್ಮಲ್ ತಾರಸಿನಲ್ಲಿ ಮಾಡ್ತೀವಲ್ಲ, ಸೆಂಟ್ರಿಂಗ್ ಹಾಕೋದು ಅಂತ ಏನ್ ಕರೀತಾರೆ, ಸೆಂಟ್ರಿಂಗ್ ಇಲ್ಲದೆ ಮಾಡ್ಕೋಬಹುದು ಇದನ್ನ. ಇಂಟರ್ಮೀಡಿಯೇಟ್ ವಾಲ್ ಸಹ ನೀವು ನೋಡ್ಬೋದು, ಅದು ಸಹ ಇಲ್ಲಿ 2 ಇಂಚಿನ ವಾಲು. ಈ ಗೋಡೆ ನೈಸ್ ಆಗಿರೋದಕ್ಕೆ ಕಾರಣ ಇದಕ್ಕೆ ಪಟ್ಟಿ ಮಾಡಿದೀವಿ, ನಾರ್ಮಲ್ ಸಿಮೆಂಟ್ ಪಟ್ಟಿ.
ಈ ರೀತಿಯ ಗೋಡೆಗಳಿಗೆ ನಾರ್ಮಲ್ ಸಿಮೆಂಟ್ ಪಟ್ಟಿ ಮಾಡಬಹುದು.
ಏನು ಹೌದು, ವೈಟ್ ಸಿಮೆಂಟ್ ಪಟ್ಟಿ ಅಂತ ಏನ್ ಕರಿತೀರಾ, ಬಿರ್ಲಾ ಸಿಮೆಂಟ್ ಅಂತ ಕರೀತಾರೆ. ಬೇಕಾದಷ್ಟು ಲೋಕಲ್ ಮೆಟೀರಿಯಲ್ಸ್ ಅಲ್ಲೂ ಅವೈಲೇಬಲ್ ಇದೆ ಪಟ್ಟಿ. ಸೊ ಇದು ಪಟ್ಟಿ ವಿತ್ ಪೇಂಟ್ ಅಷ್ಟೇನೆ ಮಾಡಿರೋದು. ಆಕ್ಚುಲಿ ನೀವು ಕೈಯಿಂದ ಆಡಿಸಿದ್ರೆ ಆಂಡ್ಯುಲೇಷನ್ಸ್ ಇದೆ, ಆಂಡ್ಯುಲೇಷನ್ಸ್ ಇದೆ ಇಲ್ಲ ಅಂತ. ಈ ಆಂಡ್ಯುಲೇಷನ್ಸ್ ಮುಚ್ಚಕ್ಕೆ ನಾನು ಲೆವೆಲ್ ತಗೊಳಕ್ ಹೋದ್ರೆ ಏನಾಗುತ್ತೆ, ಪಟ್ಟಿಯ ಥಿಕ್ನೆಸ್ ಜಾಸ್ತಿ ಆಗುತ್ತೆ. ಯಾವಾಗ ಪಟ್ಟಿಯ ಥಿಕ್ನೆಸ್ ಜಾಸ್ತಿ ಆಗುತ್ತೆ ಆವಾಗ ಕ್ರ್ಯಾಕ್ಸ್ ಬರುವಂತ ಎಲ್ಲಾ ಸಾಧ್ಯತೆಗಳಿದೆ. ಬರೀ ಪಟ್ಟಿ ಮಾತ್ರ ಅಲ್ಲ, ನೀವು ಈ ಕಡೆ ಬಂದ್ರೆ ನೋಡ್ಬೋದು ಕಿಚನ್ ಅಲ್ಲಿ ಸಹ ನೋಡಿ, ಕಿಚನ್ಗೆ ಏನ್ ಬೇಕು ಅಷ್ಟು ವ್ಯವಸ್ಥೆ, ಸ್ಲ್ಯಾಬ್ ಇಂದ ಹಿಡಿದು ಪ್ರತಿಯೊಂದು ವ್ಯವಸ್ಥೆನೂ ಕಿಚನ್ಗೆ ಬೇಕಾಗಿರೋದಷ್ಟು ಒಂದು ಸಾಧಾರಣ ಮನೆಯಲ್ಲಿ ಏನ್ ಬೇಕು ಅದಷ್ಟು ವ್ಯವಸ್ಥೆ ಇದೆ.
ಟಾಯ್ಲೆಟ್ ಅಲ್ಲಿ ನೋಡಿ ಟೈಲ್ಸು, ಅಸಾರ್ಟೆಡ್ ಟೈಲ್ಸ್ ಇದು. ನಿಮ್ಗೆ ಅಸಾರ್ಟೆಡ್ ಟೈಲ್ಸು ಬಹಳ ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಅಸಾರ್ಟೆಡ್ ಟೈಲ್ಸ್ ಹಾಕಿದ್ವಿ. ಮನೆಯವ್ರಿಗೂ ಅಷ್ಟೇ, ನನಗೂ ಅಷ್ಟೇ. ಒಂದು ಅನ್ನಿಸ್ತು, ಈ ಥರ ಅಸಾರ್ಟೆಡ್ ಇದ್ದಾಗ ಮೈಂಡ್ ಸೆಟ್ಟಲ್ಲಿ ಒಂಥರ ಏನೋ ಬೇರೆ ಬೇರೆ ವೈವಿಧ್ಯತೆ ಕಾಣುತ್ತೆ. ಸೊ ವೈವಿಧ್ಯತೆ ಕಂಡಾಗ ನಮಗೂ ಚೆನ್ನಾಗಿದೆ. ಬಾತ್ರೂಮ್ಗೂ ಅಷ್ಟೇ, ಇದು ಬಾತ್ರೂಮ್ ಬೇರೆ ಟಾಯ್ಲೆಟ್ ಬೇರೆ ಅಂತ ಮಾಡಿದ್ವಿ. ನೋಡಿ ಬಾತ್ರೂಮ್ ಮತ್ತೆ ಇದು 6 ವರ್ಷ ಆಗಿದೆ ಮಾಡಿಸಿ. ಆ ಥರದ ಸಿವಿಯರ್ ಏನೋ ಡಿಫಾರ್ಮೇಶನ್ ಥರ ಏನೂ ಇಲ್ಲ. ಚಿಪ್ಪಾಗಿ ಕಿತ್ತೋಗಿರೋದು ಅಥವಾ ಕ್ರ್ಯಾಕ್ ಬಂದಿರೋದು ಆ ಥರದ್ದೆಲ್ಲ ಏನೂ ಆಗಿಲ್ಲ. ಬಹಳ ಸಿಂಪಲ್ ಆಗಿ ಮಾಡಿರೋಂತಹ ರೆಡ್ ಆಕ್ಸೈಡ್ ಫ್ಲೋರಿಂಗ್ ಇದು.
ಸರ್, ಬಹಳ ತಂಪಾಗಿದೆ ಇಲ್ಲಿ ವಾತಾವರಣ.
ಹೌದೌದು, ಇದು ಅಂತ ಏನು ಬಿಸಿ ಆಗಲ್ಲ. ಎಷ್ಟು ಈಗ ನಾನು ಕೇಳಿರೋ ಹಂಗೆ ಕೆಲವೊಂದ್ಸತಿ ತುಂಬಾ ತಿಕ್ಕಾಗಿರ್ಬೇಕು ವಾಲು, ಆವಾಗ್ಲೇ ಕೂಲ್ನೆಸ್ ಸಿಗತ್ತೆ ಅಂತಂತಾರೆ. ಬಟ್ ಇದೇನಾಗತ್ತೆ ಅಂತಂದ್ರೆ it heats up faster and cools up faster. So ರಾತ್ರಿ ಬೇಗ ತಣ್ಣಗಾಗ್ಬಿಡುತ್ತೆ. ಸೊ ಹಂಗಾಗಿ ಏನು ಅಂತ ಏನು don't have a major problem. Summer, deep summer ಅಲ್ಲಿ ಎಲ್ಲರಿಗೂ ತೊಂದರೆ ಆಗತ್ತೆ, ನಮಗೂ ಆಗತ್ತೆ. It's normal thing ಆ ಥರ.
ಸರ್, ಇದು ಸುಮಾರು 6 ವರ್ಷದ ಮನೆ, ನೀವು ಇಲ್ಲಿ 6 ವರ್ಷದಿಂದ ವಾಸ ಇದ್ದೀರಿ.
6 ವರ್ಷ.
ಸೊ ಈ ರೀತಿಯ ಕನ್ಸ್ಟ್ರಕ್ಷನ್ ನೀವು ಯಾಕೆ ತಕೊಂಡ್ರಿ ಫಸ್ಟ್ ಆಫ್ ಆಲ್? ಯಾಕೆ ಅಂತ ಹೇಳಿದ್ರೆ ಎಕ್ಸ್ಪೆರಿಮೆಂಟೇಷನ್ ಮಾಡೋರು ಸ್ವಲ್ಪ ಏನೋ ಒಂದು ಕಾನ್ಸೆಪ್ಟ್ ಮೈಂಡ್ ಅಲ್ಲಿ ಇಟ್ಕೊಂಡು ಮಾಡಿರ್ತಾರೆ.
ಇಲ್ಲ, Kikkeri is a very nice friend of me.
ಎಲ್ಲರೂ ಇದನ್ನು Okay.
First thing. Second thing, trust ಇರಬೇಕು. ಟ್ರಸ್ಟ್ ಇಲ್ಲದೆ ಇದ್ರೆ ಇಂಜಿನಿಯರ್ ಮೇಲೆ ಟ್ರಸ್ಟ್, ಯಾವುದೇ ಕನ್ಸ್ಟ್ರಕ್ಷನ್ ಮಾಡಿಸ್ಬಾರ್ದು. ನಾನು ಆಕ್ಚುಲಿ ಇಲ್ಲಿ ಬಾತ್ರೂಮ್ ಒಂದ್ ಸ್ವಲ್ಪ ಡಿಸೈನ್ ರಾಂಗ್ ಆಗಿ ಕೊಟ್ಟಿದ್ದೆ. ಇಲ್ಲಿಂದ ಡೋರ್ ಇಟ್ಬಿಟ್ಟು ಏನೋ ಮಾಡಿದ್ದೆ. ಆಮೇಲೆ ಅವರು ಜಾಗ ವೇಸ್ಟ್ ಮಾಡ್ಬಿಟ್ರೆ ಯುಟಿಲಿಟಿ ಬರುತ್ತೆ, ಸಿಂಕ್ ಹಾಕೊಡ್ತೀನಿ ಅಂತ ಹೇಳಿ ಅವರೇ ಡಿಸೈನ್ ಚೇಂಜ್ ಮಾಡಿದ್ರು. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. So double bedroom house within 600 squares, ಒಂದು ಅಟ್ಯಾಚ್ ಬಾತ್ ಟಾಯ್ಲೆಟ್ ಬೇರೆ ಇದೆ ಅಲ್ಲಿ ಆ ಬೆಡ್ರೂಮ್ಗೆ.
ಸರ್, ಇದು ಸೈಟ್ ಡೈಮೆನ್ಷನ್ 60-40 ಇದೆ.
ಹೌದು.
Built up ರಫ್ಲಿ 600 to 650 square feet, 2 bedroom house.
ಹೌದು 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 ಹೌದು.
ಈ ಕನ್ಸ್ಟ್ರಕ್ಷನ್ ಎಷ್ಟು ಸಮಯ ತಗೊಳುತ್ತೆ ಸುಮಾರಾಗಿ?
ನನ್ನ 2.5 months.
2.5 months ಅಲ್ಲಿ ಇಡೀ ಮನೆ.
ಹೌದು, ಸ್ಟಾರ್ಟಿಂಗ್ ಸ್ಕ್ರಾಚ್ ಟು ಕೀ. ಹೌದು, is turn key project ಮಾಡಿದವರು.
ಓಕೆ,
ಆ ಕಾಂಪೌಂಡು ನನಗೆ ಗೊತ್ತಿಲ್ಲ, ಕಲ್ ತಂದಿರೋದು ಗೊತ್ತಿಲ್ಲ, ಡಿಗ್ಗಿಂಗ್ ಆಗಿರೋದು ಗೊತ್ತಿಲ್ಲ, ಏನು ಗೊತ್ತಿಲ್ಲ. ಕೀ ಕೊಟ್ರು, ಕ್ಲೋಸ್ ಅಷ್ಟೇ.
2.5 ತಿಂಗಳಲ್ಲಿ ಮನೆ ಕನ್ಸ್ಟ್ರಕ್ಷನ್ ಮುಗಿದೋಯ್ತು.
2.5 ತಿಂಗಳು ಮುಗ್ದೋಯ್ತು. ಹೌದೌದು, 3 ಮಂತ್ಸ್ ಮನೆ ಗೃಹಪ್ರವೇಶ ಆಗೋಗಿತ್ತು.
ಓಕೆ
ಇನ್ನು ಮುಂಚೆನೆ ಮಾಡ್ತೀನಿ ಅಂತಂದ್ರು, ಅಲ್ಲಿ ಮಳೆ ಬಂತು, ಏನೋ ಆಯ್ತು, ಸಮ್ ಪ್ರಾಬ್ಲಮ್ ಇನ್ ಬಿಟ್ವೀನ್, ಅದಕ್ಕೋಸ್ಕರ. ಇಲ್ಲ ಅಂದ್ರೆ 15 ದಿವಸ ಇನ್ನು ಮುಂಚೆ ಆಗ್ಬಿಟ್ರದು.
ಓಕೆ, ನಿಮಗೆ ಸುಮಾರು ಎಷ್ಟು ಕಾಸ್ಟ್ ಬಿತ್ತು ಈ ಮನೆಗೆ?
Everything included 10.5, all inclusive, inclusive paper work, electric.
All inclusive, plumbing, electricity, paper work.
ಎಲೆಕ್ಟ್ರಿಸಿಟಿಗೆ ನೀವು ಫಿಕ್ಸೆಡ್ ಕಟ್ತಿರಲ್ಲ, ಅದು ರೋಡ್ ಕಟಿಂಗ್ ಚಾರ್ಜಸ್ ಇಂದ ಹಿಡಿದು ಎಲ್ಲ ಎವ್ರಿಥಿಂಗ್ ಇನ್ಕ್ಲೂಡೆಡ್.
ಆಲ್ ಇನ್ಕ್ಲೂಸಿವ್ 10 lakhs ಅಲ್ಲಿ ಸಂಪನ್ನು ಸೇರಿಸಿ.
ಸಂಪು, ಹೌದು ಹೌದು, ಮಾಡಿ ಮೇಲೆ ಮೆಟ್ಲು ಎಲ್ಲ ಸೇರಿಸಿ.
So very cost effective home ಈ ಒಂದು ಟೆಕ್ನಾಲಜಿಯಲ್ಲಿ.
ಎಸ್, ಹೌದು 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 ಹೌದು. ಕಾಸ್ಟ್ ಎಫೆಕ್ಟಿವ್ ಜೊತೆಲಿ ಇದ್ರಲ್ಲಿ ನೀವು ನೋಡಿರ್ಬೋದು, ಇಲ್ಲಿ ಪೈಪ್ಸ್ ಎಲ್ಲ ಹೊರಗಡೆ ಇದೆ.
ಹ್ಮ್ ಹ್ಮ್ ಹ್ಮ್
ಪೈಪ್ಸ್ ಎಲ್ಲ ಹೊರಗಡೆ ಇದೆ ನಿಮ್ಗೆ. ಅದು ಎಲೆಕ್ಟ್ರಿಕ್ ಪೈಪ್ ಅದು.
ಓಕೆ
ನೀವು ಪ್ಲಂಬಿಂಗ್ ಅಲ್ಲಿ ನೋಡಿದ್ರು ಪೈಪ್ಸ್ ಹೊರಗಡೆ ಇದೆ.
ಓಕೆ
ಈ ಜಾಗದಲ್ಲಿ
ಹ್ಮ್
ವಾಟರ್ ಸೆಲಿನಿಟಿ ಅಂತೀವಲ್ಲ, ಹಾರ್ಡ್ನೆಸ್ 300 ಇದ್ರೇನೆ ಜಾಸ್ತಿ ಅಂತೀವಿ.
ಹ್ಮ್ ಹ್ಮ್
ಇಲ್ಲಿ 1800 ಏನೋ ಇದೆ. ಇವಾಗ ಒಳಗಡೆ ಪೈಪ್ಸ್ ಹಾಕೊಂಡ್ರಲ್ಲ ಪಾಪ, ಅವರು 3 ಲಕ್ಷ ರೂಪಾಯಿ ಆಗತ್ತೆ ಅದನ್ನ ಹೊಡೆಸಿ ಕಿತ್ತಿ, ಯಾಕಂದ್ರೆ fully blocked. All Jaguars and all big installations are all got damage. ನಮ್ಗೆ ಹಾಕಿರೋದು ಯಾವ್ದು ಸರ್ ಅದು? Simple ones, Prince, simple ones.
Prince.
ಹೋಯ್ತಾ ಕಿತ್ ಬಿಸಾಕೋದು, ಇನ್ನೊಂದು ಹಾಕೋದು. So it's very nice, easy for me. So ಹಂಗಾಗಿ ನನ್ನ ಫ್ರೆಂಡ್ಸ್ ಹೇಳ್ತಾರೆ ಇವಾಗ ಇಲ್ಲಿ ಕಟ್ಸಿರೋರಲ್ಲ, so that is a good thing what have done. Easily we can pull wires. ನಾವು ವೈರ್ ಹಾಕೋದು, ಎಳೆಯೋದು, junction boxes are all visible, everything is easy. Only thing is it is not like ನಿಮ್ಗೆ ವಾವ್ ಅಂತ ಹೇಳೋ ಆಂಬಿಯನ್ಸ್ ಇಲ್ಲದೆ ಇರ್ಬೋದು, that's okay, but it's a safe house. ನಾನು ಇದನ್ನ ಲಾಕ್ ಮಾಡ್ಕೊಂಡು ಹೋಗ್ತೀನಿ. It's a steel door, I don't have a wooden door in front of the house. ಎಲ್ಲರೂ ಟೀಕ್ ವುಡ್ ಅಂತ ಹಾಕೋತಾರೆ, ನಾನು ಕಬ್ಬಣ ಹಾಕ್ಸಿರೋದು.
ಓಕೆ ಸರಿ, pre stressed slab ಅಂತ ನೀವು ಹೇಳಿದ್ರಲ್ಲ, ಗೋಡೆಗೆ ಮ್ಯಾಸನರಿ ವರ್ಕಿಗೆ ಬಳಸ್ಕೊಂಡಿರೋದು, ಅದನ್ನೇ ಬಹುಶಃ ಈ ಸ್ಟೆಪ್ಸಿಗೂ ನೀವು ಬಳಸ್ಕೊಂಡಿದ್ದೀರಿ ಅಂತ ಅನ್ಸುತ್ತೆ ಅಲ್ವಾ?
ಹೌದು, ಇದಕ್ಕೆ ಈ ಬಿಲ್ಡಿಂಗ್ ತಂದಂತಹ ಉಳಿದಂತಹ ಸ್ಲ್ಯಾಬ್ ಅನ್ನ ನಾವಿಲ್ಲಿ ಹಾಕೊಂಡಿದೀವಿ. ಅವಶ್ಯಕತೆಗೆ ಎಷ್ಟು ಬೇಕೋ ಅಷ್ಟೇನೆ ಸ್ಟೇರ್ ಕೇಸ್ಗೆ ಸ್ಟೀಲ್ ಹಾಕೊಂಡಿದೀವಿ. ಈಗಾಗಲೇ ಹೇಳ್ದಂಗೆ ಡಿಸ್ಮೆಂಟಲ್ ಮಾಡಿದಾಗ ನಮ್ಗೆ ಅಷ್ಟು ರಿಕವರ್ ಆಗೋದನ್ನ ಸಹ ನೋಡ್ತೀವಿ. ಹಾಗೇನೆ ಇದು ಎಲ್ಲೂ ಗ್ರೂ ಅಥವಾ ಇದು ಫಿಲ್ಲಿಂಗ್ ಮಾಡಿ ಮಾರ್ಟ್ರಕ್ ಫಿಲ್ಲಿಂಗ್ ಮಾಡಿಲ್ಲ. ನಾವು ಇಳಿಯುವಾಗ ಕೆಲವೊಂದು ಸ್ವಲ್ಪ ಅಲುಗಾಡಿ ಶಬ್ದ ಬರುತ್ತೆ ನೋಡಿ, ಇದು ಶಬ್ದ ಬರುತ್ತೆ. ಸೊ ಇದು ಬರೋದ್ರಿಂದ ನಮಗೆ ಆಕ್ಚುಲಿ ಆಡೆಡ್ ಅಡ್ವಾಂಟೇಜು, ಮನೆ ಒಳಗಡೆಗೆ ಯಾರ ನಮಗೆ ಬೇಡದೇ ಇರೋರು ಮೇಲೆ ಹತ್ತಿದ್ರು ತಕ್ಷಣ ಗೊತ್ತಾಗತ್ತೆ.
ಸರ್, ಈ ಮನೆಯ ಲೈಫ್ ಟೈಮ್ ಎಷ್ಟಿರ್ಬೋದು?
ನನ್ನ ಅಂದಾಜಿನ ಪ್ರಕಾರ ಕಾಂಕ್ರೀಟ್ ಲೈಫ್ ಟೈಮ್ ಏನಿರುತ್ತೆ ಅದನ್ನೇ, ಇದು M20 grade concrete ಆಗಿರೋದ್ರಿಂದ ಆಲ್ಮೋಸ್ಟ್ 40 to 50 years ಇದ್ರದ್ದು ಲೈಫ್ ಟೈಮ್ ಇರುತ್ತೆ. ಬೇಸಿಕ್ ಮೇಂಟೆನೆನ್ಸ್ ಬಹಳ ಮುಖ್ಯ. ಬೇಸಿಕ್ ಮೇಂಟೆನೆನ್ಸ್ ಏನು ಅಂದ್ರೆ, ಎಲ್ಲಾದ್ರೂ ಲೀಕ್ ಆಗ್ತಾ ಇದ್ರೆ ಪ್ಲಗ್ those leaks, ಎಲ್ಲಾದ್ರೂ ಕರೋಷನ್ ಬರ್ತಾ ಇದ್ರೆ ಸ್ಟಾಪ್ those ಕರೋಷನ್ಸ್. ಆ ಥರದ್ದಷ್ಟೇ ಹೊರತು ಬೇರೆ ಈಗಾಗ್ಲೇ ನೋಡಿ 6 ವರ್ಷದಲ್ಲಿ ಥರ್ಮಲ್ ಕ್ರ್ಯಾಕ್ ಬಂದಿಲ್ಲ ಅಂದ್ರೆ ಇದ್ರಲ್ಲಿ ಇನ್ ಕ್ರ್ಯಾಕ್ ಬರಲ್ಲ. Thermal cracks normally civil engineering building ಅಲ್ಲಿ ನಿಮ್ಗೆ it appears in 1 or 2 years ಅಷ್ಟೇ, ಅಷ್ಟರೊಳಗೆ ಗೊತ್ತಾಗೋಗುತ್ತೆ. ಸೊ ಇದ್ರಲ್ಲಿ ಬಂದಿಲ್ಲ ಅಂದ್ರೆ there are no thermal cracks, it won't develop also. So ಆ ಥರದನ್ನು ನಾವು ಅರೆಸ್ಟ್ ಮಾಡ್ಕೋಬೇಕು. ಕ್ಲೀನಾಗಿ ಇಟ್ಕೊಳ್ಳೋದು, basic painting, basic leak prevention ಇಷ್ಟು ಮಾಡಿದ್ರೆ ಸಾಕು. Comfortably this house will last for another 40-50 years.
Sir, ಈ ಮನೆ ನೋಡಿದಾಗ ನನಗೆ ಅನಿಸಿದ್ದು, ಜನ ಒಂದು ಮನೆ ಕಟ್ಟೋದಿಕ್ಕೆ ಬಹಳ ಸಾಹಸ ಪಡ್ತಾರೆ, ತುಂಬಾ ದೊಡ್ಡ ಮಟ್ಟಿನ ಸಾಲ ಮಾಡ್ತಾರೆ. ಸಾಲ ತೀರಿಸ್ಲಿಕ್ಕೋಸ್ಕರ ಇಡೀ ಜೀವನ ದುಡಿಬೇಕಾಗ್ತದೆ, ಅದರ ಟೆನ್ಷನ್ ಇಂದಾಗಿ ಆರೋಗ್ಯ ಸಮಸ್ಯೆಗಳು ಬರ್ತದೆ. ಈ ತರದ ಒಂದು ಜಾಣತನದ ಒಂದು ಸೊಲ್ಯೂಷನ್ ಅನ್ನ ಕಂಡುಕೊಂಡ್ರೆ ಅವರ ಜೇಬಿಗೆ ಕೂಡ ಲೋಡ್ ತುಂಬಾ ಕಮ್ಮಿ ಆಗುತ್ತಲ್ವಾ? ನಿಮ್ಮ ಒಂದು ಸಲಹೆ ಏನು ಹೇಳಿ?
ಸಾಮಾನ್ಯವಾಗಿ ಮಧ್ಯಮ ವರ್ಗದವರು, ಕೆಳ ಮಧ್ಯಮ ವರ್ಗದವರು ಜೀವನದಲ್ಲಿ ಒಮ್ಮೆ ಮನೆ ಕಟ್ಟಬೇಕು ಅನ್ನೋದು ಆಸೆ ಇರುತ್ತೆ. ಆದರೆ ಕಾರಣಾಂತರಗಳಿಂದ ಏನಾಗುತ್ತೆ ಅಂದರೆ, ಎಕ್ಸ್ಟರ್ನಲ್ ಪ್ರೆಷರ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಇನ್ನೊಬ್ಬರನ್ನ ಮೆಚ್ಚೋದಕ್ಕೋಸ್ಕರ ನಾವು ಹೋಗ್ತೀವಿ. ನನ್ನ ಪರ್ಸನಲ್ ಒಪಿನಿಯನು, ನನ್ನ ಸಲಹೆ ಅಂತ ನೀವು ಕೇಳಿದ್ರಿಂದ, ಇನ್ನೊಬ್ಬರನ್ನ ಮೆಚ್ಚೋದಕ್ಕೆ ಏನೂ ಮಾಡಕ್ಕೆ ಹೋಗಬೇಡಿ. ಜನ ನೀವು ಮೇಲ್ ಬಂದರೂ ಆಡ್ಕೋತಾರೆ, ಕೆಳಗಿದ್ರು ಆಡ್ಕೋತಾರೆ. ನೀವು ಹೇಗಿದ್ದೀರಾ, ನೀವು ಚೆನ್ನಾಗಿದ್ದೀರಾ ಅಂತ ನಿಮ್ಮ ಆತ್ಮ ವಿಮರ್ಶೆ ಮಾಡ್ಕೊಳ್ಳಿ, ನಿಮ್ಮ ಸೆಲ್ಫ್ ಕಾನ್ಫಿಡೆನ್ಸ್ ನೀವು ಚೆನ್ನಾಗಿಟ್ಕೊಳ್ಳಿ. ಸೊ ಹಾಗಾಗಿ ನೀವು ಇನ್ನೊಬ್ರಿಗೋಸ್ಕರ ಜೀವನ ಮಾಡಕ್ಕೆ ಹೋಗಬೇಡಿ. ಮನೆ ಒಂದು ಇನ್ಫ್ರಾಸ್ಟ್ರಕ್ಚರ್, ಒಂದು ಡೆಡ್ ಇನ್ವೆಸ್ಟ್ಮೆಂಟ್ ಇದ್ದಂಗೆ ಅದು. ಆದರೆ ಅದೇನು ಜಾಸ್ತಿನೂ ಆಗಲ್ಲ, ಕಡಿಮೆನೂ ಆಗಲ್ಲ, ಒಂದ್ಸಲಿ ಕಟ್ಟಿದ್ಮೇಲೆ ಮುಗಿದೋಯ್ತು ಅದು. ಸೊ ಹಾಗಾಗಿ ಅದು ಡೆಡ್ ಇನ್ವೆಸ್ಟ್ಮೆಂಟ್ ಅಂತ ಅನ್ನಿಸ್ಕೊಂಡ್ಮೇಲೆ why do you want to spend so much of money? ಯಾತಕ್ಕೆ ಖರ್ಚು ಜಾಸ್ತಿ ಮಾಡ್ಕೋಬೇಕು? ಪ್ಲಾಸ್ಟಿಂಗ್ನಲ್ಲಿ ಉಳಿಸ್ಕೋಬಹುದು, ಟೈಲ್ಸಲ್ಲಿ ಉಳಿಸ್ಕೋಬಹುದು, ಮಾರ್ಬಲಲ್ಲಿ ಉಳಿಸ್ಕೋಬಹುದು. ನಿಮ್ಮ ಮನೆಗೆ ಬಂದವರು ನೀವು ಹೇಗಿದ್ದೀರಾ, ನಿಮ್ಮ ಮಕ್ಕಳು ಹೇಗಿದ್ದಾರೆ, ನಿಮ್ಮ ತಂದೆ ತಾಯಿ ಹೇಗಿದ್ದಾರೆ ಅಂತೆಲ್ಲ ಕೇಳ್ತಾರೆ ಹೊರತು ನಿಮ್ಮನೆ ಗೋಡೆ ಹೇಗಿದೆ, ನಿಮ್ಮನೆ ಟೀಕುಡ್ ಡೋರ್ ಹೇಗಿದೆ ಅಂತ ಬಹುಶಃ ಯಾರೂ ಕೇಳಿರಲ್ಲ ಅಲ್ವಾ? ನಿಮ್ಮನೆ ತಾರಸಿ ಹೇಗಿದೆ ಅಂತ, ಮನೆ ಕೂಲ್ ಆಗಿದ್ರೆ ಪರವಾಗಿಲ್ಲಪ್ಪ, ತಣ್ಣಗಿದೆ ಅಂತ. ಎಷ್ಟೋ ಜನ ಇನ್ನೂ ಸಹ ಆಸ್ಬೆಸ್ಟಸ್ ರೂಫ್ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ, ಸಂಸಾರ ಮಾಡ್ತಾ ಇದ್ದಾರೆ, ಅವ್ರ ಜೀವನ ನಡೆಸ್ತಾ ಇದ್ದಾರೆ ಅಲ್ವಾ? ಸೊ ಅವರೆಲ್ಲರಿಗೂ ಹೋಲಿಸ್ ನೋಡಿದ್ರೆ ನಾವಿನ್ನೂ ದೇವ್ರು ನಮ್ಮನ್ನ ಒಳ್ಳೆ ಮಟ್ಟದಲ್ಲಿ ಇಟ್ಟಿದ್ದಾನೆ ಅಂತ ನಾವು ಸಂತೋಷ ಪಡೋಣ. ಸೊ ಹಾಗಾಗಿ ನಮಗಿಂತ ಕೆಳ ಮಟ್ಟದಲ್ಲಿ ಪಾಪ ಇದಾರಲ್ಲ, ಅಂಥವ್ರ ಬಗ್ಗೆ ಕನಿಕರ ತೋರಿಸ್ಕೊಂಡು ದೇವ್ರು ನಮ್ಮನ್ನು ಚೆನ್ನಾಗಿಟ್ಟಿದ್ದಾರೆ ಅನ್ನೋ ಒಂದು ಭಾವನೆ ಇಟ್ಕೊಂಡಾಗ ನಮಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದು ಗೊತ್ತಾಗುತ್ತೆ. ನೀವು ನಿಮ್ಮ ಆರ್ಕಿಟೆಕ್ಟು ಅಥವಾ ನಿಮ್ಮ ಕಾಂಟ್ರಾಕ್ಟರ್ ಹತ್ರ ಮಾತಾಡಿ, ನಿಮಗೆ ಏನು ಬೇಕು, ನಿಮ್ಮ ಆಯವ್ಯಯ ಏನಿದೆ, ನಿಮಗೆ ಎಷ್ಟು ಖರ್ಚು ಮಾಡೋಕ್ಕೆ ಸಾಧ್ಯ, ಇದೆಲ್ಲ ಫಸ್ಟೇ ಡಿಸ್ಕಸ್ ಮಾಡ್ಕೊಳ್ಳಿ. ಫ್ರೇಮ್ ಅಂತ ಏನು ಕರಿತೀವಲ್ಲ, ಅಂದ್ರೆ ಶೆಲ್ ಅಂತ ಕರೀತಾರೆ ಮನೆಯಲ್ಲಿ. ಶೆಲ್ ಬಂದು ಬರೀ 40ರಿಂದ 50% ಅಷ್ಟೇನೆ. ಇನ್ನು 50% ಈ ಬ್ಯೂಟಿಫಿಕೇಶನ್ ಅಂತ ಏನಿದೆಯಲ್ಲ ಅದಕ್ಕೆ ಖರ್ಚಾಗತ್ತೆ. ಟೈಲ್ಸ್ ಇರ್ಬೋದು, ಪೇಂಟ್ ಇರ್ಬೋದು, ಗ್ಲಾಸ್ ಇರ್ಬೋದು, ವಿಂಡೋಸ್ ಇರ್ಬೋದು, ಡೋರ್ಸ್ ಇರ್ಬೋದು, ಇದಕ್ಕೆಲ್ಲ ಖರ್ಚಾಗತ್ತೆ. ಸೊ ಹಾಗಾಗಿ ಮನೆ ಶೆಲ್ ನಿಂತ ತಕ್ಷಣ ಅಯ್ಯೋ ಮನೆ ಆಗೋಯ್ತಪ್ಪ ಅಂತ ದಯವಿಟ್ಟು ಅನ್ಕೋಬೇಡಿ. 40ರಿಂದ 50% ಅಷ್ಟೇ. ಹಾಗಾಗಿ ನಿಮ್ಮ ಹಣವನ್ನ ನಿಮ್ಮ ಕೈನಲ್ಲಿ ಇಟ್ಕೊಳ್ಳಿ, ದಯವಿಟ್ಟು ಯಾರಿಗೂ ಕೊಡಕ್ ಹೋಗಬೇಡಿ, ವೃಥಾ ಖರ್ಚುಗಳನ್ನು ಮಾಡಬೇಡಿ ಅನ್ನೋದೇ ನನ್ನ ಸಲಹೆ.
ಸೊ ಧನ್ಯವಾದಗಳು ಸರ್, ತುಂಬಾ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ, ಧನ್ಯವಾದಗಳು
ತಮಗೂ ಸಹ ಧನ್ಯವಾದಗಳು.
ಸರ್. ಈ ಮನೆಯಲ್ಲಿ 6 ವರ್ಷದಿಂದ ವಾಸ ಇದ್ದೀರಿ.
ಹೌದು.
ಈ ಮನೆಯ ಸಾಧಕ ಬಾಧಕಗಳೇನು?
ಸಾಧಕಗಳೇನಪ್ಪಾ ಅಂತಂದ್ರೆ, ಅದು ನಾನು ಹೇಳ್ದಂಗೆ ನಿಮ್ಗೆ ಈ ಒಂದು ಕಟ್ಟಡ ಕಟ್ಟಬೇಕಾದ್ರೆ ಸಿಕ್ಕಾಪಟ್ಟೆ ಜಾಗ ತಗೊಳತ್ತೆ. ಇಟ್ಟಿಗೆ ಇಡುವಂತ ಜಾಗ ಸುಮಾರು ಒಂದು ಮುಕ್ಕಾಲಂಗ್ಲ ಗೋಡೆ, ಒಂದು ಮುಕ್ಕಾಲಂಗ್ಲ ಗೋಡೆ ಎಲ್ಲಾ ಕಡೆ ತಗೊಂಡ್ಬಿಡ್ತು ಅಂತಂದ್ರೆ ನಮ್ಗೆ ಹೊರಗಡೆ ಜಾಗ ಕಮ್ಮಿ ಆಗತ್ತೆ. ಎರಡನೇದೇನಪ್ಪಾ ಅಂತಂದ್ರೆ, ಅವ್ರು ಹೇಳ್ದಂಗೆ ಅವರು 3 ತಿಂಗಳ ಒಳಗಡೆ ಕಟ್ಕೊಡ್ತೀನಿ ಅಂತಂದ್ರು 2.5 ತಿಂಗಳಲ್ಲೇ ಆಗೋಯ್ತು. ಇವಾಗೆಲ್ಲ ಮನೆ ಶುರು ಮಾಡಿದ್ರೆ ಒಂದ್ ವರ್ಷ ಕಮ್ಮಿ ಆಗಲ್ಲ, ನಮ್ಗೆ 2.5 ತಿಂಗಳಲ್ಲಿ ಮುಗಿದೋಯ್ತು. ಸೊ ನಾನು ಸ್ವಲ್ಪ ದುಡ್ಡು ಇಟ್ಕೊಂಡಿದ್ದೆ, ಅದು ಖರ್ಚಾಯ್ತು, ಮನೆ ಆಗೋಯ್ತು.
ಒಂದು ವರ್ಷ ಇರೋರು ಮಧ್ಯದಲ್ಲಿ ಏನಾದ್ರೂ ಒಂದು ತೊಂದರೆಗಳು ಬರುತ್ತೆ, ಆ ದುಡ್ಡು ಖರ್ಚಾಗೋಗುತ್ತೆ, ಆಮೇಲೆ ಮದ್ದು ಸಿಕ್ಕಾಕೊಳ್ಳೋದು. ನಾನು ತುಂಬಾ ನೋಡಿದೀನಿ ಮನೆಗಳು 3 ವರ್ಷ 4 ವರ್ಷ ಆದ್ಮೇಲೆ ಕಂಪ್ಲೀಟ್ ಆಗುವಂಥದ್ದು. ಯಾಕಂದ್ರೆ ಮಧ್ಯದಲ್ಲಿ ಏನೋ ಸಂಕಷ್ಟ ಬರುತ್ತೆ, ಅವ್ರಿಗೆ ಖರ್ಚಾಗ್ಬಿಡುತ್ತೆ. ಅದೊಂದು ಸಾಧಕ. ಇನ್ನೊಂದೇನಪ್ಪಾ ಅಂತಂದ್ರೆ ಈ ಮನೆಯಲ್ಲಿ ನಮ್ಗೆ ಪೈಪಿಂಗು ಅದೆಲ್ಲ ಹೊರಗಡೆ ಇರುತ್ತೆ, ಎಲ್ಲ ಮೇಲ್ಗಡೆ ಕ್ಲ್ಯಾಂಪ್ ಹಾಕೊಂಡಿರ್ತೀವಿ. ಸೊ ಹಂಗಾಗಿ ಏನೇ ಅದನ್ನ ಚೇಂಜ್ ಬದಲಾಯಿಸ್ಬೇಕು ಅಂತಂದ್ರೆ ಪಟ್ ಅಂತ ಬದಲಾಯಿಸ್ಕೋಬಹುದು. ವೈರ್ ಎಳೆಯೋರೇ ಆಗ್ಲಿ ಪ್ಲಂಬಿಂಗ್ ಆಗ್ಲಿ ಏನು ತೊಂದರೆ ಇಲ್ಲ. ತುಂಬಾ ಕಾಸ್ಟ್ ಎಫೆಕ್ಟಿವ್ ಆಗಿದೆ. ಇದ್ರದ್ದು ಕಟ್ಟಿದಾಗ ನನಗೆ ಬರೀ ಒಂದು 10.5 ಲಕ್ಷ ಖರ್ಚಾಗಿದ್ದು, ಎಲ್ಲಾನು ಸೇರಿ ಈ ರೋಡ್ ಕಟಿಂಗ್ ಚಾರ್ಜಸ್ ಇಂದ ಹಿಡಿದು ಅವರೇ ಎಲ್ಲ ಮಾಡ್ಕೊಂಡಿರೋದ್ರಿಂದ. ಹಂಗಾಗಿ ಏನಾಗಿದೆ ಅಂತಂದ್ರೆ ನನಗೆ ಮನೆಗೆ ಅಂತ ನಾನು ಖರ್ಚು ಮಾಡಿರೋದು ಈ ನಾರ್ಮಲ್ ಆಗಿ ನಾವು ಕಟ್ತೀವಲ್ಲ ಸಾಧಾರಣವಾಗಿ, ಅದಕ್ಕಿಂತ ನನ್ನ ಪ್ರಕಾರ ಒಂದು 60-65% ಆಗಿರ್ಬೇಕು. ಅದು ಬಹಳ ಪ್ಲಸ್ ಪಾಯಿಂಟ್. ಅದು 35% ಉಳಿಸೋದು ತುಂಬಾ ದೊಡ್ಡ ವಿಷಯ. ಇದನ್ನ ಯಾವಾಗ ಬೇಕಾದ್ರೂ ಬಿಚ್ಕೊಂಡು ನನ್ನ ಒಂದು ಹಳ್ಳಿಯ ಮನೆಗೆ ಅಲ್ಲಿ ಬೇಕಾಗಿರೋ ಹಂಗೆ ನಾನು ಬೇಕಾದಂಗೆ ಮಾಡ್ಕೋಬಹುದು. ಕಬ್ಬಣ ತಾನೇ ಇದು, ಶೀಟು ಎಲ್ಲ ಬಂದ್ಬಿಡತ್ತೆ ಅಂತ ಹೇಳಿ ಇದನ್ನ ಡಿಸ್ಮ್ಯಾಂಟಲ್ ಮಾಡಬಹುದು. ಡಿಸ್ಮ್ಯಾಂಟಬಲ್ ಹೌಸ್ ಅಂತ ಹೇಳಿರೋದ್ರಿಂದ ಅದೊಂದು ಬಹಳ ಮುಖ್ಯವಾದಂತಹ ಒಂದು ಸಾಧಕ. ಸೊ ಬಾಧಕಗಳಲ್ಲಿ ನೋಡ್ಬೇಕು ಅಂತಂದ್ರೆ ಈ ಗೋಡೆಯ ಒಂದು ಅಳತೆ ಕಮ್ಮಿ ಇರುತ್ತೆ, ಅದು ಬರೀ 1.5 ಅಂಗ್ಲ ಇರುತ್ತೆ ಅದು. ಸೊ ಹಂಗಾಗಿ ಎಲ್ಲಾರ್ಗೂ ಅದ್ರ ಮೇಲೆ ಕೆಲಸ ಮಾಡಕ್ ಬರಲ್ಲ. ನಾನು ಯಾರ್ದಾದ್ರು ಕರ್ಕೊಂಬಂದು ಡ್ರಿಲ್ ಮಾಡಪ್ಪ ಅಂದ್ರೆ ಈ ಕಡೆಯಿಂದ ಆ ಕಡೆ ಡ್ರಿಲ್ ಮಾಡ್ಬಿಟ್ಟು ಹೊಡೆದಾಕ್ಬಿಡ್ತಾನೆ. ಸೊ ಆವಾಗ ಆ ವಿಚಾರಗಳಲ್ಲಿ ನಾವು ಒಂದ್ ಸ್ವಲ್ಪ ಹುಷಾರಾಗಿ ಅದನ್ನ ನೋಡ್ಕೋಬೇಕು. ಎರಡನೇ ಬಾಧಕ ಅಂತಂದ್ರೆ ಇದು ಕಬ್ಬಣದಲ್ಲಿ ಮಾಡಿರೋದ್ರಿಂದ ಲೀಕೇಜ್ ಆಯ್ತು ಅಂದ್ರೆ ಕಬ್ಬಣಕ್ಕೆ ರಸ್ಟ್ ಹಿಡಿಯುವಂತ ಚಾನ್ಸಸ್ ಇರುತ್ತೆ. ಆ ಕರೋಷನ್ ಆಗದೆ ಇರೋಂಗ್ ನಾನು ನೋಡ್ಕೋಬೇಕು.
ಕಬ್ಬಿಣ ಅಂದ್ರೆ ಈ ತರದ
ಇದು ಒಳಗಡೆ ಇರುವಂತದ್ದು, ಅದ್ರೊಳಗಡೆ ಲೀಕೇಜ್ ಬರುತ್ತೆ ಮೇಲ್ಗಡೆಯಿಂದ, ರೂಫ್ ಇಂದ. ಸೊ ಆ ರೂಫ್ ಲೀಕೇಜ್ ಬರ್ದೇ ಇರಂಗ ಅದಕ್ಕೆ ನೆಕ್ಸ್ಟ್ ಟೈಮ್ ಇಂದ ಅವ್ರು ಒಂದ್ ಸ್ವಲ್ಪ ರೂಫ್ ಎಕ್ಸ್ಟೆಂಡ್ ಮಾಡಿ ಬೇರೆ ಕಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮುಂದೆ ಮಾಡೋದ್ರೆಲ್ಲ ಮಾಡಿದಾರೆ ಅವ್ರು ಆಲ್ರೆಡಿ. ಇದು ಫಸ್ಟ್ ಮನೆ ಕಟ್ಟಿರೋದ್ರಿಂದ ಅದು ಆತರ ಆಗಿರ್ಬೋದು, ಮೊದಲನೇ ಒಂದು ಎಕ್ಸ್ಪೆರಿಮೆಂಟ್. ಸೊ ಅದು ಬಟ್ ಏನು ನಮ್ಗೇನು ಅಂತ ಕರೋಷನ್ ಆಗ್ತಾ ಇಲ್ಲ, ಮೇಂಟೆನೆನ್ಸ್ ಮಾಡ್ಬೇಕು, ಸ್ವಲ್ಪ ಪೇಂಟಿಂಗ್ ಎಲ್ಲ ಮಾಡಿ ಇಟ್ಕೊಂಡ್ರೆ ಸಾಕು, ಏನಂತ ಏನು ತೊಂದರೆ ಇಲ್ಲ.
ಈ ತರದ ಮನೆ ಕಟ್ಟಬೇಕು ಅನ್ನುವಂತ ಒಂದು ಆಸಕ್ತಿ ಇರುವವರಿಗೆ ನಿಮ್ಮ ಸಜೆಷನ್ ಏನು?
ಖಂಡಿತ ಕಟ್ಬೋದು. ಏನು ಅದರಲ್ಲಿ ನನ್ನ ಪ್ರಕಾರ it's not at all a negative point, it's a positive point. ಕಟ್ಬೋದು, ಖಂಡಿತ ಕಟ್ಬೋದು. ಅದು ತುಂಬಾ ಅದಕ್ಕೆ ನಾನು ಹೇಳದಂಗೆ cost effective and it is easy ಅಂತ ಪಾಕೆಟ್ ಅಂತೀವಲ್ಲ, ಅದು ಬಹಳ ಇಂಪಾರ್ಟೆಂಟ್ ಈಗಿನ ಕಾಲದಲ್ಲಿ. ತುಂಬಾ ಈಗ ಯಾರು ಎಷ್ಟು ದುಡಿಯಕ್ಕಾಗತ್ತೆ, ಬಹಳ ಈಸಿ ಅಂತ ಪಾಕೆಟ್ ಅಂಡ್ ಟೈಮ್ ಫಾಸ್ಟ್.
ಹೌದು. ಹಾ
ನಿಮ್ಗೆ ಅಷ್ಟು ತಿಂಗಳದ್ದು ಬಾಡಿಗೆ ಉಳಿಯುತ್ತೆ ಒಂದ್ ಕಡೆ, ಅದೆಲ್ಲ ಉಳಿಯುತ್ತೆ.
ಹಾ ಸರಿ
ನೀವು ಎಲ್ಲಾನು ಕ್ಯಾಲ್ಕುಲೇಟ್ ಮಾಡ್ತಾರೆ ಈಗಿನ ಕಾಲದಲ್ಲಿ.
ಸರಿ ಸರಿ.
ಮನೆ ಒಳಗಡೆ ಸುಂದರತೆಯನ್ನ ಕಳ್ಕೊತೀವಿ ಅನ್ನೋದು ಏನಿಲ್ಲ, ತುಂಬಾನೇ ಚೆನ್ನಾಗಿ ಸುಂದರವಾಗಿರುತ್ತೆ ಮನೆ ಒಳಗಡೆ. ಏನ್ ಅಂತದೇನು ನಿಮ್ಗೆ ಅಲ್ಲಿ ಅಯ್ಯೋ ನಂಗೆ ಇಲ್ಲಿ ಜೀವನ ಮಾಡ್ತಾ ಇದೀನಿ ಇದೊಂಥರ ಏನೋ ಕೆಟ್ಟದಾಗಿದೆ ಅಂತ ಏನ್ ಯಾವ ನಿಮಿಷನೂ ಅನ್ಸಲ್ಲ.
ಮತ್ತೆ ಬೇಕಾದ ಎಲ್ಲ ಸೌಕರ್ಯಗಳನ್ನು ಕೂಡ ಇಲ್ಲಿ ಅಳವಡಿಸಿಕೊಳ್ಬಹುದು.
ಎಲ್ಲ ಸೌಕರ್ಯನೂ ಅಳವಡಿಸ್ಕೋಬಹುದು, ಏನ್ ಏನು ಜೊತೆಗೆ ಇವರು ನನಗೆ ರೂಫ್ ಹೈಟ್ ಕೊಟ್ಟಿರೋದು 10.5 ಅಡಿ, ಬಹಳ ತಣ್ಣಗಿರುತ್ತೆ ಅದರಿಂದ.
ಕನ್ವೆನ್ಷನಲ್ ಮನೆಯಲ್ಲಿ ನೀವೆಲ್ಲ ಮಾಡ್ತೀರಾ ಅವೆಲ್ಲ? ಓ ಸರ್, ಬಹಳ ಒಳ್ಳೆಯ ಮಾಹಿತಿಗಳನ್ನು ಕೊಟ್ಟಿದ್ದೀರಿ ಮತ್ತು ಉಪಯುಕ್ತ ಮಾಹಿತಿಗಳಿದು. ನಮ್ಮ ವೀಕ್ಷಕರ ಪರವಾಗಿ ನಿಮಗೆ ಧನ್ಯವಾದಗಳು.
Thank you.
ಸ್ನೇಹಿತರೆ, ಈ ಮನೆ ನಿರ್ಮಾಣದ ವಿವಿಧ ಹಂತಗಳ ವಿಡಿಯೋವೊಂದನ್ನು WideAngleನ ವೀಕ್ಷಕರಿಗೆಂದೇ ರಮೇಶ್ ಕಿಕ್ಕೇರಿ ಅವರು ಒದಗಿಸಿದ್ದಾರೆ. ದಯವಿಟ್ಟು ವೀಕ್ಷಿಸಿ. ಹಾಗೆಯೇ ಅನೇಕ ವೀಕ್ಷಕರ ಬೇಡಿಕೆಯಂತೆ ಮನೆಯ ಪ್ಲಾನ್ ಅನ್ನು ವಿಡಿಯೋದ ಕೊನೆಯಲ್ಲಿ ಕೊಟ್ಟಿದ್ದೇನೆ, ದಯವಿಟ್ಟು ನೋಡಿ. ಇನ್ನೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ನಮಸ್ಕಾರ.